ಇರಾನ್ ಹಾಗೂ ಇಸ್ರೇಲ್ ನಡುವೆ ನಡೀತಾ ಇರುವಂಥ ರಣಭೀಕರ ಯುದ್ಧ ಇದೆಯಲ್ಲ, ಇದು ಮುಂದುವರಿತಾ ಇದೆ. ಕ್ಷಿಪಣಿಗಳ ದಾಳಿ ಆಗ್ತಾ ಇದೆ ಅಲ್ಲಿ ನಿರಂತರವಾಗಿ. ಎಂಟನೇ ದಿನವೂ ತೀವ್ರಗೊಂಡಿದೆ ಮಿಸೈಲ್ಗಳ ದಾಳಿ. ಇರಾನ್ ಮೇಲೆ ಇಸ್ರೇಲ್ ಕಡೆಯಿಂದ ಕೌಂಟರ್ ದಾಳಿ ಆಗಿದೆ. ದೊಡ್ಡ ದೊಡ್ಡ ಮಿಸೈಲ್ ಮೂಲಕ ಇಸ್ರೇಲ್ ದಾಳಿ ಮಾಡಿದೆ. ಇಸ್ರೇಲ್ ದಾಳಿಗೆ ಇರಾನ್ ಕೂಡ ಪ್ರತೀಕಾರದ ಅಟ್ಯಾಕ್ ಮಾಡ್ತಾ ಇದೆ. ಅಲ್ಲಿ ಅಮಾಯಕರು ಬಲಿ ಆಗ್ತಾ ಇದ್ದಾರೆ. ಇಸ್ರೇಲ್ ಮೇಲೆ ನಡೀತಾ ಇರುವಂಥ ಮಿಸೈಲ್ ದಾಳಿ ಎರಡೂ ಕಡೆಯಿಂದ, ಇಸ್ರೇಲ್ ಕಡೆಯಿಂದನೂ ಅದೇ ರೀತಿಯಾಗಿ ಇರಾನ್ ಕಡೆಯಿಂದಲೂ ಕೂಡ. ಸೊ ಇರಾನ್ ದಾಳಿಗೆ ಇಸ್ರೇಲ್ನಲ್ಲಿ ಬೆಂಕಿಯ ಮಳೆ ಅಂತೂ ಎರಡೂ ಕಡೆಯಿಂದ ಹಂಗೆ ನಡೀತಾ ಇದೆ. ಇಸ್ರೇಲ್ನಲ್ಲಿ ಬಹುಮಹಡಿ ಕಟ್ಟಡಗಳೇ ಧ್ವಂಸವಾಗ್ತಾ ಇವೆ. ಇಸ್ರೇಲ್ನ ಬೇರ್ಷೆಬಾದ್ ಆ ವಾಹನ ಇದೆಲ್ಲ ಹೊತ್ತಿ ಉರಿತಾ ಇರುವಂಥದ್ದು. ಮಿಸೈಲ್ ದಾಳಿಗೆ ಹತ್ತಾರು ವಾಹನ ಹೊತ್ತಿ ಉರಿದಿದೆ. ವಾಹನ ಹೊತ್ತಿ ಉರಿತಾ ಇರುವಂಥ ದೃಶ್ಯವನ್ನು ಸೆರೆ ಹಿಡಿಯಲಾಗಿದೆ. ನೋಡಿ, ಅದೇ ಪಟಾಕಿ ಅಲ್ಲ ಇದು, ಯಾವುದೋ ದೀಪಾವಳಿ ಹಬ್ಬ ಅಲ್ಲ, ಇದು ಮಿಸೈಲ್ಗಳು. ಇದೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೇ ಟಾರ್ಗೆಟ್. ಸಾವಿರಾರು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಎರಡು ದೇಶಗಳ ಮಧ್ಯೆ ನಡೀತಾ ಇರುವಂಥ ಯುದ್ಧದಿಂದಾಗಿ ಅಮಾಯಕರು, ನಾಗರಿಕರು. ಈ ರೀತಿಯ ದಾಳಿನ ನೋಡ್ತಾ ಇದ್ರೆ, ದಾಳಿಗೆ ಪ್ರತಿದಾಳಿ ಆಗ್ತಾ ಇದ್ರೆ ಸದ್ಯಕ್ಕೆ ಯುದ್ಧ ನಿಲ್ಲುವಂಥ ಯಾವುದೇ ಲಕ್ಷಣ ಅಂತೂ ಕಾಣ್ತಾ ಇಲ್ಲ. ಬಟ್ ಹೀಗೆ ಮುಂದುವರಿತು ಅಂದರೆ ಮಹಾಯುದ್ಧ ಆಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಅಮೆರಿಕಕ್ಕೆ ನೇರ ಸಂದೇಶವನ್ನ ರವಾನೆ ಮಾಡಿರುವಂಥದ್ದು ರಷ್ಯಾ. ಅಂದರೆ ನೇರ ಎಚ್ಚರಿಕೆಯನ್ನು ಈಗ ರಷ್ಯಾ ಕಡೆಯಿಂದ ಹೋಗಿದೆ. ಈಗ ಇಸ್ರೇಲ್ಗೆ ಸಪೋರ್ಟ್ ಆಗಿ ನಿಂತಿತ್ತು ಅಮೆರಿಕ, ಬಟ್ ಈಗ ಅಮೆರಿಕಕ್ಕೆ ನೇರವಾಗಿ ರಷ್ಯಾ ವಾರ್ನಿಂಗ್ ಕೊಟ್ಟಿದ್ದು. ಇರಾನ್ ಇಸ್ರೇಲ್ ಸಂಘರ್ಷಕ್ಕೆ ಈಗ ರಷ್ಯಾ ಎಂಟ್ರಿ ಕೊಟ್ಟಿದೆ. ಅಮೆರಿಕಕ್ಕೆ ನೇರವಾಗಿ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು ರಷ್ಯಾ. ಸಂಘರ್ಷದಲ್ಲಿ ಸೇನೆ ಭಾಗಿಯಾಗದಂತೆ ಎಚ್ಚರಿಕೆಯನ್ನು ಕೊಡಲಾಗಿದೆ. ವಿದೇಶಾಂಗ ಸಚಿವಾಲಯದ ವಕ್ತಾರೆ ವಾರ್ನ್ ಮಾಡಿರುವಂಥದ್ದು ಅವರು. ಸೊ ಅಮೆರಿಕ ಭಾಗಿ ಋಣಾತ್ಮಕ ಪರಿಣಾಮ ಬೀರುತ್ತೆ. ಇರಾನ್ನಲ್ಲಿ ಕೆಲಸ ಮಾಡ್ತಾ ಇರುವಂಥ ರಷ್ಯಾ ತಜ್ಞರು, ಹೀಗಾಗಿ ಗಾ ದಾಳಿ ಮಾಡದಂತೆ ಅಮೆರಿಕಾಗೆ ಎಚ್ಚರಿಕೆಯನ್ನು ನೀಡಲಾಗಿದೆ. ಬುಶೇಹರ್ ಪರಮಾಣು ಸ್ಥಾವರದ ಮೇಲೆ ದಾಳಿ ಆಗತ್ತೆ. ಸೊ ಏಕೈಕ ಪರಮಾಣು ವಿದ್ಯುತ್ ಸ್ಥಾವರ ಅದು ಬುಶೇಹರ್. ಸೊ ವಿದ್ಯುತ್ ಸ್ಥಾವರದಲ್ಲಿ ಕೆಲಸ ಮಾಡ್ತಾ ಇರುವಂಥ ಜನ ಅಲ್ಲಿ ರಷ್ಯರು ಕೂಡ ಇದ್ದಾರೆ. ಅಂದರೆ ಅಲ್ಲಿ ತಜ್ಞರು ಇರೋದು ರಷ್ಯರ್ದು. ಸೊ ಹಂಗಾಗಿ ದಾಳಿ ಮಾಡದಂತೆ ಅಮೆರಿಕ ಆ ದೇಶಕ್ಕೆ, ಅಮೆರಿಕಕ್ಕೆ ಈಗ ರಷ್ಯಾ ಕೊಡ್ತಾ ಇರುವಂಥ ನೇರ ಎಚ್ಚರಿಕೆ ಸಂದೇಶ ಇದು. ಈಗಾಗಲೇ ಅಮೆರಿಕದಿಂದಲೂ ಕೂಡ ಇರಾನ್ ಮೇಲೆ ದಾಳಿ ಮಾಡೋದಕ್ಕೆ ಇದು ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಾ ಇತ್ತು. ಬಟ್ ಈಗ ನೇರವಾಗಿ ರಷ್ಯಾ ಎಂಟ್ರಿ ಕೊಟ್ಟಿರೋದ್ರಿಂದಾಗಿ ಸದ್ಯಕ್ಕೆ ಸೈಲೆಂಟ್ ಆಗುವಂಥ ಸಾಧ್ಯತೆ ಇರುತ್ತೆ ಅಮೆರಿಕ.